ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು Day 49, yes, 90 days ಚಾಲೆಂಜಲ್ಲಿ Day 49 days ನೋಡಿ. ಎಸ್, ಇವತ್ತು ನಾನು ಮಾಡ್ತಾ ಇರೋಂಥ ಎಕ್ಸಸೈಸು ಬಾಕ್ಸ್ ನೋಡಿ, ಸ್ಟೆಪ್ಪರ್ ಮಾಡ್ತೀನಿ ಇವತ್ತು. ಸ್ಟೆಪ್ಪರ್ ಬಾಕ್ಸ್ ಇದೆ, ಸ್ಟೆಪ್ಪರ್ ಇದ್ದರೆ ನಿಮ್ಮ ಜಿಮ್ಮಲ್ಲಿ ಸ್ಟೆಪ್ಪರ್ ಮಾಡಿ, ಇಲ್ಲಾಂದರೆ ನಮ್ಮ ಹತ್ರ ಬಾಕ್ಸ್ ಇದೆ, ಬಾಕ್ಸಿಂದ <laughs> ಮಾಡ್ತೀನಿ ನೋಡಿ. ಎಸ್, ಎಕ್ಸಸೈಸ್ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ದಯವಿಟ್ಟು ಫ್ರೀ ಎಕ್ಸಸೈಸ್ ಮಾಡ್ಕೊಳ್ಳಿ. ನೆಕ್ಕಿಂದ ಸ್ಟಾರ್ಟ್ ಮಾಡಿ ಸ್ಕ್ವಾಟ್ಗೆ ಎಂಡ್ ಮಾಡಿ. ಇವತ್ತು ನಾನು ಮಾಡ್ತಾ ಇರೋಂಥ ಎಕ್ಸಸೈಸ್ ಬಂದ್ಬಿಟ್ಟು ಸ್ಟೆಪ್ಪರ್ ಎಕ್ಸಸೈಸ್. ಸ್ವಲ್ಪ cardio, any speed exercise cardio ನೋಡಿ. ಈ ಕಾರ್ಡಿಯೋ ಎಕ್ಸಸೈಸ್ ಹೇಳ್ಕೊಡ್ತೀನಿ ನೋಡಿ ಇವತ್ತು. ಕಾರ್ಡಿಯೋ ಯಾವ ಥರ ಇರುತ್ತೆ, ಯಾವ್ದಾದ್ರು ಸ್ಪೀಡ್ ಮೂಮೆಂಟ್ ಯಾವ್ದಾವ್ದು ಮಾಡ್ತೀರೋ ಅದೆಲ್ಲ ಕಾರ್ಡಿಯೋ ಎಕ್ಸಸೈಸ್ ನೋಡಿ. ಇದರಲ್ಲಿ ಸ್ಕ್ವಾಟಲ್ಲಿ ಮಾಡೋಂಥದ್ದಾಗಿರುತ್ತೆ, ಸ್ಕ್ವಾಟ್ ವಿತ್ ಕಿಕ್ ಆಗಿರುತ್ತೆ, ಸ್ಟೆಪ್ ಅಪ್ ನೀ ಅಪ್ ಮಾಡೋದಾಗಿರುತ್ತೆ, ಆಮೇಲೆ ಸೈಡ್ ಲೆಗ್ ರೈಸ್ ಮಾಡೋದಿರುತ್ತೆ. ಅಂದರೆ ಒಂಥರ ಕಾರ್ಡಿಯೋ ಎಕ್ಸಸೈಸಲ್ಲೇ ನಿಮ್ಮ ಕೋರ್ ಸ್ಟ್ರೆಂತ್ ಆಗುತ್ತೆ, hip mobility, stamina, strength, balancing ಎಲ್ಲ ಆಗುತ್ತೆ ನೋಡಿ. ಅದಕ್ಕೆ ಎಲ್ಲ ಇರಬೇಕು ನೋಡಿ. ಕೆಲವೊಂದು ಟೈಮ್ ಇದು ಮಾಡಬೇಕು ಎಕ್ಸಸೈಸ್. ಈ ಥರ ಹೋಗ್ತಾ ಹೋಗ್ತಾ ಅದೇ ಹೇಳಿದ್ದೆ ನೋಡಿ ಲಾಸ್ಟ್ ವಿಡಿಯೋ, ಹೋಗ್ತಾ ಹೋಗ್ತಾ ಬೇರೆ ಎಲ್ಲ ಮಾಡ್ತೀನಿ ಅಂತ. ಇನ್ನೂ ಹೋಗ್ತಾ ಹೋಗ್ತಾ ಇನ್ನೂ ಬೇರೆ ಥರ ಮಾಡ್ತಾ ಇರ್ತೀನಿ ಎಕ್ಸಸೈಸ್. ನೀವು ಮಾಡ್ಬೋದು. ಅದು ನೆಕ್ಸ್ಟ್ ಲೆವೆಲ್ ಮಾಡುವಂಥ ಎಕ್ಸಸೈಸು ಅದು ನೀವು ಮನೇಲೂ ಮಾಡ್ಬೋದು ಈ ಎಕ್ಸಸೈಸ್ ಇದ್ದರೆ. ಕೋರು ಮತ್ತು ಇವೆಲ್ಲ ಅಂದರೆ ಈ ಥರ ಜಸ್ಟ್ ಬಾಕ್ಸ್ ಇದ್ದು ಅಥವಾ ಫ್ಲೋರಲ್ಲೂ ಮಾಡ್ಬೋದು ನೀವು. ಸ್ಟೆಪ್ಪರ್ ಇರುತ್ತೆ ಕೆಲವರು, ಇಲ್ಲಾಂದರೆ ಫ್ಲೋರಲ್ಲೂ ಮಾಡ್ಬೋದು. ಈ ಥರ ಹೇಳ್ಕೊಡ್ತೀನಿ ನಿಮಗೆ ನೆಕ್ಸ್ಟು. ಎಸ್, ಎಕ್ಸಸೈಸ್ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ದಯವಿಟ್ಟು ಫ್ರೀ ಎಕ್ಸಸೈಸ್ ಮಾಡಿ. ತುಂಬ ಜನ ಫ್ರೀ ಎಕ್ಸಸೈಸ್ ಮಾಡಲ್ಲ, ದಯವಿಟ್ಟು ಫ್ರೀ ಎಕ್ಸಸೈಸ್ ಮಾಡಬೇಕು. ಅದ್ರ ಜೊತೆ ವರ್ಕೌಟ್ ಆದ ನಂತರ ಸ್ಟ್ರೆಚಿಂಗ್ ಮಾಡಬೇಕು ನೋಡಿ. ಡೈನಮಿಕ್ ಮಾಡಬೇಕು, ಡೈನಮಿಕ್ ಮೂಮೆಂಟ್ಸ್ ಇರುತ್ತೆ ನೋಡಿ ಈ ಥರ. ಆಮೇಲೆ ಅದಾದ ನಂತರ <laughs> ವರ್ಕೌಟ್ ಆದಮೇಲೆ ಸ್ಟ್ರೆಚಿಂಗ್ ಮಾಡಬೇಕು ನೋಡಿ. ಸ್ಕ್ವಾಟ್ ಮಾಡಿ ಇವೆಲ್ಲ ಪ್ಯಾಂಟ್ಗಳು ಅದೇ <laughs> ಸ್ಕ್ವಾಟ್ ಮಾಡಿ ಮಾಡಿ ಫುಲ್ ಟೈಟ್ ಆಗಿಬಿಟ್ಟಿರ್ತವೆ ನೋಡಿ. ಅದಕ್ಕೆ ಸ್ವಲ್ಪ ಸ್ಟ್ರೆಚಬಲ್ ಇರೋಂಥದ್ದೇ ತೊಗೋಬೇಕು ಸ್ಪೋರ್ಟ್ಸಲ್ಲಿ ನೋಡಿ. ಆಲ್ಮೋಸ್ಟ್ 365 ಡೇಸ್ ಇದರಲ್ಲೇ <laughs> ಯಾವಾಗಾದರೂ ಸ್ಯಾಟರ್ಡೆ ಅಥವಾ ಸಂಡೇ ಅಥವಾ ಎಲ್ಲ ಹೊರಗಡೆ ಹೋಗ್ಬೇಕಾದ್ರೆ ಮಾತ್ರ ನೋಡಿ ಕಲರ್ ಡ್ರೆಸ್ಸಲ್ಲಿ, ಇಲ್ಲ ಅಂದರೆ ಜೀನ್ಸು ಪ್ಯಾಂಟ್ ಅಥವಾ ಫಾರ್ಮಲ್ ಈ ಥರ, ಇಲ್ಲಾಂದರೆ ಇದೇ. <laughs> ಅದು ಹಿಂದೆ ನೋಡಿ ಲೆಗ್ ಮಾಡಿ ಎಲ್ಲ ಪೇನು, ಮತ್ತು ಅದ್ರ ಜೊತೆಗೆ ಮತ್ತೆ ಇವತ್ತು ಅದು ಮಾಡ್ತಾಯಿದ್ದೀನಿ ಬಾಕ್ಸಲ್ಲಿ. ಕಷ್ಟ ಆಗುತ್ತೆ. ಎಸ್, ಬಿಡಬಾರ್ದು, ಆದ್ರೂ ಮಾಡಬೇಕು. ಫಿಟ್ನೆಸ್ ಇರಬೇಕು ನೋಡಿ, ಫಿಟ್ಟಾಗಿರಬೇಕು. ಆರೋಗ್ಯ ನೋಡ್ಕೊಳ್ಳಿ, ಆರೋಗ್ಯಕರ ಆಹಾರ ತಿನ್ನಿ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನೀವು ಚೆನ್ನಾಗಿದ್ದರೆ ನಿಮ್ಮ ಕುಟುಂಬ ಚೆನ್ನಾಗಿರುತ್ತೆ, ಆರೋಗ್ಯ ನಿಮ್ದು ಚೆನ್ನಾಗಿರ್ಬೇಕಲ್ವ. ಪ್ರತಿಯೊಬ್ಬರು ಆರೋಗ್ಯವಾಗಿರ್ಬೇಕು ನೋಡಿ. ನಮ್ಮದು ಕೈಲಾದಷ್ಟು ಎಷ್ಟಾಗುತ್ತಷ್ಟು ನಾವು ಮಾಡ್ತಾ ಇರಬೇಕು, ಆಮೇಲೆ ಭಗವಂತಂಗೆ ಬಿಟ್ಟಿರೋದು. ಆರೋಗ್ಯವಾಗಿ ತಿನ್ನಬೇಕು ಎಷ್ಟಾಗುತ್ತಷ್ಟು, ಆದಷ್ಟು ನಿಮ್ಮದು ಎಷ್ಟಾಗುತ್ತೆ ಎಫರ್ಟ್. ಮನೇಲಿ ತಿನ್ನೋಂಥ ಫುಡ್ ನೋಡಿ. ಇವತ್ತು ಜಿಮ್ ನೋಡಿ, ಇವತ್ತು ಖಾಲಿ, ಯಾರೂ ಇಲ್ಲ ನೋಡಿ, ಫುಲ್ ಖಾಲಿ ಖಾಲಿ ಜಾಲಿ ಜಾಲಿ ಅಂತ ಒಬ್ಬನೇ ಇವತ್ತು.
ಆರಾಮಾಗಿ. ಅಂದರೆ ಕ್ಯಾಮ್ರಾ ಎಲ್ಲಿ ಬೇಕಾದ್ರೆ ಯಾವ ಡಿಸ್ಟರ್ಬೆನ್ಸ್ ಇಲ್ಲ, ಅಲ್ಲಿ ಇಲ್ಲಿ. ಇವತ್ತು ಒಂದೇ ಕಡೆ ನೋಡಿ, ಅಲ್ಲೇ ಇರೋದ್ರಿಂದ ಆ ಕಡೆ ಈ ಕಡೆ ಅಷ್ಟೇ ನೋಡಿ, ಒಂದೇ ಎಕ್ಸಸೈಸ್ ಅಲ್ಲೇ ಇರುತ್ತೆ ನೋಡಿ. ಸ್ಟೆಪ್ಪರ್ ಇದ್ದರೆ ಸ್ಟೆಪ್ಪರ್ ತೊಗೊಳ್ಳಿ ಅಥವಾ ಬಾಕ್ಸ್ ಇರುತ್ತೆ. ಈ ಥರ ಕೇರ್ಫುಲ್ಲಾಗಿ ಮಾಡಬೇಕು ನೋಡಿ. ಇದಕ್ಕೆ ಲೆಗ್ ಇಡ್ಬೇಕಾದ್ರೆ ಕರೆಕ್ಟಾಗಿ ಮಿಡಲ್ಗೆ ಇಡಬೇಕು ನೋಡಿ. ತುಂಬ ಜನ ನೋಡಿ ಹಂಗೆ ಇಡಬೇಕು. ನಂದು ಈ ಥರ ಒಂದು ಸ್ಟೆಪ್ ಅಪ್ ನೀ ಅಪ್ ಅಲ್ಲೇ ನೋಡಿ, ಒಂದು ಆ ಕಡೆ ನೀ ಅಪ್ ಮಾಡಬೇಕು, ಅದು ಈ ಕಡೆ ನೀ ಅಪ್ ಮಾಡಬೇಕು. ಇದು ನೆಕ್ಸ್ಟ್ ಲೆವೆಲ್ ನೋಡಿ. ಹಳೇದು ಮಾಡಿದ್ದೀನಿ, ಅದೊಂದು ಸ್ವಲ್ಪ ಬೇರೆ ಥರ. ಇದು ನೆಕ್ಸ್ಟ್ ಲೆವೆಲ್. ಇದರಲ್ಲಿ ಇನ್ನೂ ತುಂಬ ಡಿಸೈನ್ ಮಾಡ್ಬೋದು ನೋಡಿ. ಈ stepper exercise stepper ಹೇಳ್ಕೊಡ್ತಿರ್ತಾರೆ ಏರೋಬಿಕ್ಸ್ ನೋಡಿ, ಅವರು ಹೆವಿ ಇರ್ತಾರೆ, ಒಳ್ಳೆ ಒಳ್ಳೆ ಡಿಸೈನ್ ಮಾಡಿಬಿಡ್ತಾರೆ ನೋಡಿ. ಸ್ಟೆಪ್ಪರ್ ಆರಾಮಾಗಿ ಮಾಡ್ಬೋದು. ಅಂದರೆ ಆರಾಮಾಗಿ ಅಂದರೆ ಹೇಳ್ಕೊಡ್ತಾರೆ ನೋಡಿ ಸ್ಟೆಪ್ಪರ್ ಕ್ಲಾಸಲ್ಲಿ ತೊಗೊಳೋರು. ಅದು ಒಂದು ಯಾವುದೋ ಒಂದು ನಾಲ್ಕೈದು ಕಾಂಬೋ ಅಂದರೆ ಒಂದು ನಾಲ್ಕು ಒಂದು ಡಿಸೈನ್ ಮಾಡಿಬಿಟ್ರೆ ಒಂದು 15 ನಿಮಿಷ ಅದೇ ಓಡ್ಬಿಡುತ್ತೆ. ಅದೇ ಡ್ಯಾನ್ಸ್ ಹಂಗಲ್ಲ ನೋಡಿ, ಪ್ರತಿ ಸಾಂಗಲ್ಲೂ ಡ್ಯಾನ್ಸ್ ಮಾಡಲೇಬೇಕು ಅವರು. ಸ್ವಲ್ಪ ಮಾಡಿ ಅವ್ರು ಮಾಡಲಿಂದ ಅವ್ರು ಸ್ಟಾಪ್ ಮಾಡಿಬಿಟ್ರೆ ಟ್ರೈನರ್ ಹಿಂದ್ಗಡೆ ಅವರು ಸ್ಟಾಪ್ ಆಗಿಬಿಡ್ತಾರೆ. ಸ್ಟೆಪ್ಪರ್ ಹಂಗಲ್ಲ, ಒಂದು ನಾಲ್ಕೈದು ಡಿಸೈನ್ ಮಾಡಿಬಿಟ್ರೆ ಹಂಗೆ ಕಂಟಿನ್ಯೂ ಆಗಿಬಿಡುತ್ತೆ ನೋಡಿ. ಎಷ್ಟು ನೋಡಿ, ನೀ ಅಪ್ ರೈಟ್ ಮಾಡಬೇಕು ಮತ್ತು ಲೆಫ್ಟ್ ನೀ ಅಪ್ ಮಾಡಬೇಕು, ಇದೇ ನೋಡಿ. ಬಟ್ ನಾನು ಸ್ವಲ್ಪ ಮಾಡ್ತೀನಿ, ಬಟ್ ಎಲ್ಲ ಅದು ಇದಕ್ಕೆ ನೋಡಿ ಕರೆಕ್ಟ್ ಮ್ಯಾಚ್ ಆಗ್ಬೇಕು ಬೀಟ್ಸ್ ಅದು. ಎಷ್ಟೋ ಸರ್ತಿ ಹೇಳ್ತಾಯಿದ್ದಾರೆ ನನಗೆ ಹಳೆ ಜಿಮ್ ಓನರ್ ಆಗಿರ್ಬೋದು, ಅಲ್ಲಿ ಫ್ರೆಂಡ್ಸ್ಗಳು, ಮಾಡಿ ಮಾಡಿ ಇಲ್ಲಿ ನೀವು ಮಾಡಿ ಅಂತ. ಬಟ್ ಅದು ನನಗೆ ಅದು ಏನೇನದಪ್ಪ ಕಲಿಯೋಕ್ಕೆ ಆಗಲಿಲ್ಲ ಅದು. ಇವತ್ತು ಕಲ್ತ್ಬಿಟ್ಟಿದ್ರೆ ಆರಾಮಾಗಿ ಅದನ್ನೇ ಮಾಡೋ ನಾಲ್ಕೈದು ಕ್ಲಾಸ್ ತೊಗೊಂಡಿರ್ಬೋದಾಗಿತ್ತು ನೋಡಿ. ಒಂದು ಎರಡಾದ್ರೂ ತೊಗೋಬೋದು ದಿನಕ್ಕೆ ಒಂದು ಕ್ಲಾಸ್ ನೋಡಿ. ಎಸ್, ರೈಟ್ ಲೀಡಿಂಗ್ ನೋಡಿ, then side bend ಮಾಡಬೇಕು, right left right left, right leg stretch ಮಾಡಬೇಕು, ಬೆಂಡ್ ನೋಡಿ, ಇಷ್ಟೇ ನೋಡಿ. ಎಷ್ಟಾಗುತ್ತೆ ಅಷ್ಟು ಮಾಡಿ, 15 ಅಥವಾ 20 ಮಾಡ್ಕೊಳ್ಳಿ. ಅದು ಆ್ಯಕ್ಚುಲಿ ಬೀಟ್ಸ್ ಇರುತ್ತೆ ನೋಡಿ, 16 ಬೀಟ್ಸ್ಗೆ ಅದು ಏನು ಚೇಂಜ್ ಮಾಡಬೇಕು, ಇವೆಲ್ಲ ಮ್ಯಾಚ್ ಮಾಡಬೇಕು. ಈಗ ಪರ್ಫೆಕ್ಟಾಗಿ ನೋಡಿ, ಇವಕ್ಕೆಲ್ಲ ಏರೋಬಿಕ್ಸ್ ತೊಗೊಳೋರೆಲ್ಲ ಕರೆಕ್ಟಾಗಿ ಆ ಬೀಟ್ಸ್ಗೆ ಮಾಡ್ತಿರ್ತಾರೆ. ಅದು ಮಾಡ್ತಾ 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 ಪ್ರಾಕ್ಟೀಸ್ ನೋಡಿ. ಸ್ಟ್ರೆಂತು ಸ್ಟ್ಯಾಮಿನಾ ಹೆವಿ, ಇದು ನೆಕ್ಸ್ಟ್ ಲೆವೆಲ್ ನೋಡಿ. ಅದು ಇನ್ನೂ ಹೈಟ್ ಹಾಕೊಂಡು ಮಾಡ್ತಾರೆ, ಅದು ಬೇರೆ ಲೆವೆಲ್ ಇರುತ್ತೆ ನೋಡಿ. ಹೈಟ್ ಇರುತ್ತೆ ನೋಡಿ ಸ್ಟೆಪ್ಪರ್ದು, ಅದು ಬೇರೆ ಲೆವೆಲ್, ನೆಕ್ಸ್ಟ್ ಲೆವೆಲ್ ಸ್ಟ್ಯಾಮಿನಾ, ಅದು ನೆಕ್ಸ್ಟ್ ಲೆವೆಲ್ ಸ್ಟ್ರೆಂತು. ಎತ್ತಿ ಕಾಲು ಇಡಬೇಕಲ್ಲ, ಅದಕ್ಕೆ ಫಿಟ್ಟಾಗಿರ್ತಾರೆ ನೋಡಿ ಸ್ಟೆಪ್ಪರ್ ಮಾಡೋರು ನೋಡಿ. ಕೆಲವರಂತೂ ತುಂಬ ಜನಕ್ಕೆ, ಹುಡುಗಿರಿಗೆ ಎಷ್ಟೊಂದು ಜನಕ್ಕೆ ಇಷ್ಟ ಅಂದರೆ ಸ್ಟೆಪ್ಪರ್, ಅದು ತುಂಬ ಇಷ್ಟ ಅವ್ರಿಗೆ. ಸ್ಪೆಷಲ್ ಹುಡುಗಿರಿಗೆ ಡ್ಯಾನ್ಸ್ ಇಷ್ಟ ಅಂದರೆ ಇವಾಗೊಂದು ಕೆಲವೊಂದು ಮೇಡಮ್ ಅವರೆಲ್ಲ ಇರ್ತಾರೆ 30+ 40 ಅವರೆಲ್ಲ ಇರೋರೆಲ್ಲ ಸ್ಟೆಪ್ಪರ್ ತುಂಬ ಇಷ್ಟಪಡ್ತಾರೆ. ಅಂದರೆ ಹೆವಿ ಒಳ್ಳೆ ಬರ್ನ್ ಆಗುತ್ತೆ ಕಾರ್ಡಿಯೋ, ಒಳ್ಳೆ ಲೆಗ್ ನೋಡಿ ಅದು. ಅಂದರೆ ಲೆಗ್ ಸಿಕ್ಕಾಪಟ್ಟೆ ಹೈಟ್ ಇಟ್ಕೊಂಡಾಗ ಮಾತ್ರ ಹರಿದು ಹೂರು ಬಾಗ್ಲಾಗ್ಬಿಡುತ್ತೆ ಲೆಗ್ದು. ಅಂದರೆ ಅಷ್ಟು ಮಸಲ್ ಟೇರ್ ಆಗುತ್ತೆ, ಚೆನ್ನಾಗಿ ಒಳ್ಳೆ ಫೀಲ್ ಅದು. ಅದ್ರ ಜೊತೆ ಕಾರ್ಡಿಯೋ ಇದು ಕಂಟಿನ್ಯೂ ಮಾಡೋಷ್ಟೊತ್ತಿಗೆ ಊಷ್ಟ ಆಗ್ಬಿಡುತ್ತೆ ನೋಡಿ. ಒಂದು 40-50 ಮಿನಿಟ್ಸ್ ನೋಡಿ, 45-50 ಮಿನಿಟ್ಸು ಸಿಕ್ಕಾಪಟ್ಟೆ ನೋಡಿ. ಲೆಫ್ಟ್ ಲೀಡಿಂಗ್ ಆಯಿತು, ರೈಟ್ ಲೀಡಿಂಗ್ ಆಯಿತು ನೋಡಿ.
ಇದೇ ಥರನೇ ಸ್ಟೆಪ್ಪರಲ್ಲಿ ನಾನು ನಾಲ್ಕೈದು ಒಟ್ಟಿಗೆ ಡಿಸೈನ್ ಮಾಡಿಬಿಡ್ತಾರೆ ನೋಡಿ. ಅಂದರೆ ಸ್ಟೆಪ್ಪರ್ ಕ್ಲಾಸ್ ತೊಗೊಳೋರು ಅದು ಸಖತ್ತಾಗಿರುತ್ತೆ. ಒಬ್ಬೊಬ್ರು ಒಂದೊಂದು ಥರ ಡಿಸೈನ್ ಮಾಡ್ತಿರ್ತಾರೆ ನೋಡಿ, ಸ್ಟೈಲಿಶ್ ಎಲ್ಲ ಅವ್ರದ್ದೇ ಅಂತ. ಇದರಲ್ಲಿ ನೋಡಿ ಅದೇ ಹೇಳ್ತಿರ್ತೀವಿ, ಏರೋಬಿಕ್ಸಲ್ಲೂ ಕೆಲವೊಬ್ಬರು ಬೇರೆ ಬೇರೆ ಡಿಸೈನ್ ಮಾಡ್ತಾ ಇರ್ತಾರೆ ನೋಡಿ. ಇವಾಗ ಡ್ಯಾನ್ಸಲ್ಲಿ ಬೇರೆ ಥರ ಡಿಸೈನ್ ಮಾಡ್ತಾರೆ, ಅಂದರೆ ಅದು ಕೊರಿಯೋಗ್ರಾಫ್ ಮಾಡೋದು ಆ ಥರ ಡ್ಯಾನ್ಸ್ಗಳು. ಬಟ್ ಇದು ಸ್ಟೆಪ್ಪರಲ್ಲಿ ಇರುತ್ತೆ ನೋಡಿ, ಇವ್ರದ್ದು ಒಂಥರ ಬೇರೆ ಥರ ಡಿಸೈನ್ ಮಾಡ್ತಿರ್ತಾರೆ. ಸ್ಟೆಪ್ಪರ್ಗೆ ಎಕ್ಸ್ಪರ್ಟ್ಗಳು ಇರ್ತಾರೆ ನೋಡಿ. ನಾವು ಒಂದು ಜಸ್ಟ್ 1%, ಅವರೆಲ್ಲ ಬೇರೆ ಲೆವೆಲ್ 100% ಇದ್ದರೆ ನಾವು ಅದ್ರಲ್ಲಿ 1%, 5% ಅಷ್ಟೇ ನೋಡಿ. ಅಂದರೆ ಈ ಥರ ಜಸ್ಟ್ ಜಿಮ್ಮಲ್ಲಿ ಹೇಳ್ಕೊಡೋಕ್ಕೆ ನಮಗೆ ಇಷ್ಟೆಲ್ಲ ಓಕೆ. ಎಸ್, ಒಂದು, ಎರಡನೇದು, ಮೂರನೇದು, ಏನೋ ನಾಲ್ಕೈದು ಮಾಡ್ತೀನಿ. ಅದನ್ನು ರಿಪೀಟ್ ಮಾಡೋಷ್ಟೊತ್ತಿಗೆ ಊಷ್ಟಾಗ್ಬಿಡುತ್ತೆ ನೋಡಿ. ಫಸ್ಟ್ ಬಂದ್ಬಿಟ್ಟು ಅಲ್ಲಿ step up knee right side left side ನೋಡಿ ಅದು. ಎಸ್, ಇದು ಕಿಕ್ ಮಾಡೋದು ನೋಡಿ, ರೈಟು ಲೆಫ್ಟು ರೈಟು ಲೆಫ್ಟು ಮಾಡಿಕೊಂಡು ಜಸ್ಟ್ ಕಿಕ್ ಮಾಡೋಕ್ಕೆ ರೈಟ್ ಲೀಡಿಂಗ್ ಇಟ್ಬಿಟ್ಟು ಲೆಫ್ಟ್ ಲೀಡಿಂಗ್ ಕಿಕ್ ನೋಡಿ, ಸಾರಿ ಲೆಫ್ಟ್ ಲೆಗ್ ಕಿಕ್ ನೋಡಿ. Right left right left right leading left leg kick ನೋಡಿ. ಇದು ನೆಕ್ಸ್ಟ್ ಲೆವೆಲ್. ಇದರಲ್ಲಿ ಆ್ಯಕ್ಚುಲಿ ಇನ್ನೂ ಮಾಡ್ಬೋದು ಅಂದರೆ ಸ್ಕ್ವಾಟ್ ವಿತ್ ಫ್ರಂಟ್ ಕಿಕ್ ಮಾಡ್ಬೋದು ನೋಡಿ, ಇನ್ನೂ ಅಡ್ವಾನ್ಸ್ ಲೆವೆಲ್ ಹೋಗ್ಬಿಡುತ್ತೆ ಅದು. ಸ್ಕ್ವಾಟ್ ವಿತ್ ಕಿಕ್ ಮಾಡಿದ್ರೆ ಅಡ್ವಾನ್ಸ್ ಲೆವೆಲ್ ನೋಡಿ ಇದು. ರೈಟು ಲೆಫ್ಟು ರೈಟು ಲೆಫ್ಟು, ಅದೇ ಹೇಳ್ತಿರ್ತೀವಿ ನೋಡಿ ಯಾವಾಗಲೂ ನೆಕ್ಸ್ಟ್ ಲೆವೆಲ್ ಹೋಗ್ತಾ ಇರಬೇಕು, ಬೇರೆ ಬೇರೆ ಎಕ್ಸಸೈಸ್ ಮಾಡ್ತಾ ಇರಬೇಕು. ಸ್ಟ್ರೆಂತ್ ಇರಬೇಕು, ಸ್ಟ್ಯಾಮಿನಾ ಇರಬೇಕು, ಫ್ಲೆಕ್ಸಿಬಿಲಿಟಿ ಇರಬೇಕು, ಎಲ್ಲ ಓವರಾಲ್ ಫಿಟ್ಟಾಗಿ ಎಲ್ಲ ಥರ ಮೊಬಿಲಿಟಿ, ಫ್ಲೆಕ್ಸಿಬಿಲಿಟಿ, ಬ್ಯಾಲೆನ್ಸಿಂಗ್ ಎಲ್ಲ ಮಾಡಬೇಕು ನೋಡಿ. ಅದಕ್ಕೆ ನೋಡಿ ಹೇಳೋದು ನಾನು, ಎಲ್ಲ ಓವರಾಲ್ ಫಿಟ್ಟಾಗಿರಬೇಕು. ಅದ್ರ ಜೊತೆಗೆ ಆರೋಗ್ಯಕರ ಆಹಾರ ನೋಡಿ. ಆರೋಗ್ಯಕರ ಆಹಾರ ಅಂದರೆ junk food, oil food, added sugar, ಮೈದಾ ಈ ಥರ ಕರಿದಿರೋದು ಅವಾಯ್ಡ್ ಮಾಡಿ. ಆದಷ್ಟು ಹೆಲ್ತ್ ಕಡೆನೇ ಗಮನ ಕೊಡಿ. ಆರೋಗ್ಯ ಇದ್ರೇ ಎಲ್ಲ ನೋಡಿ. ತುಂಬ ಜನ ಆಯಿಲಿ ಫುಡ್ ಹೆವಿ ತಿಂತಾರೆ, ಜಂಕ್ ಫುಡ್ ತಿಂತಾರೆ. ಅವ್ರಿಗೆ ಕೆಲವರಿಗೆ ತಿನ್ನಬೇಕಾದ್ರೆ ಈ ಏನಾದರೂ ಇರಬೇಕು ಅವ್ರಿಗೆ ಸ್ನ್ಯಾಕ್ಸ್ ಈ ಥರ ಚಕ್ಲಿ, ನಿಪ್ಪಟ್ಟು, ಕೋಡ್ಬಳೆ ಈ ಥರನೇ ನೋಡಿ, ಈ ಹಪ್ಳನೋ ಅಥವಾ ಏನಾದರೂ ಅವ್ರಿಗೆ ಅಂದರೆ ನಾಲಿಗೆ ರುಚಿ ನೋಡುತ್ತೆ. ಈಗ ರಾಗಿ ಗೀಗಿ ನೋಡಿ ಅವೆಲ್ಲ ರುಚಿ ಇರಲ್ಲ. ರಾಗಿ ಗಂಜಿ ಎಲ್ಲ ನೋಡಿ ಅದೆಲ್ಲ ಯಾವ ರುಚಿ ಇರಲ್ಲ. ಆಮ್ಲಗೆ ನೋಡಿ ಈ ಥರ ಅಂದರೆ ನಾಲಿಗೆ ಯಾವ ರುಚಿ ಇರಲ್ಲ ಅದೆಲ್ಲ ಹೆಲ್ತ್ಗೆ ತುಂಬ ಒಳ್ಳೆಯದು. ಯಾವುದು ನಾಲಿಗೆಗೆ ರುಚಿ ಇರುತ್ತೋ ಅದೆಲ್ಲ ಹಂಗೆ ನೋಡಿ, ಟೇಸ್ಟ್ ಅಲ್ವಾ ಅದು ಹಂಗೆ ಅಡಿಕ್ಟ್ ನೋಡಿ. ನಾಲಿಗೆ ಮಾತ್ರ ನೀವು ಬಾಯಿ ಒಳಗಡೆ ಅಷ್ಟೇ, ಒಳಗಡೆ ಹೋಯ್ತಂದ್ರೆ ಅಷ್ಟೇ ನೋಡಿ. ತಿನ್ನಬೇಕು, ಕರಗಿಸ್ಬೇಕು. ಇವಾಗ ತಿನ್ನೋಕೆ ರೆಡಿ ಇದ್ದರೆ ಕರ್ಗ್ಸೋಕೆ ರೆಡಿ ಇರಬೇಕು ನೋಡಿ. ತಿನ್ನಿ, ಅವಾಗವಾಗ ತಿನ್ನಿ, ಬಟ್ ಎವ್ರಿ ಡೇ ಆ ಥರ ತುಂಬ ಇರ್ತಾರೆ ಕೆಲವರು, ತಿನ್ನಲಿಲ್ಲ ಅಂದ್ರೆ ಸಮಾಧಾನನೇ ಆಗಲ್ಲ ಅವ್ರಿಗೆ. ಸ್ವಲ್ಪ ಕ್ಯಾಲ್ರಿ ತಿನ್ನೋಂಥದ್ರೆಲ್ಲ ಹೆಲ್ದಿ ಕ್ಯಾಲ್ರಿ ಸ್ವಲ್ಪ ಬರ್ನ್ ಮಾಡಿ. 300-400 ಕ್ಯಾಲ್ರಿ ಬರ್ನ್ ಮಾಡೋಕ್ಕೆ ಎಷ್ಟು ಕಷ್ಟಪಡಬೇಕು ಗೊತ್ತಾ ನಿಮಗೆ? ದಿನಕ್ಕೆ ಓವರಾಲ್ ನೋಡಿ ನಾವು ಆ್ಯಕ್ಚುಲಿ ಟ್ರೈನರಾಗಿ ಫ್ಲೋರಲ್ಲಿ ಓಡಾಡ್ತಿರ್ತೀವಿ ಆ ಕಡೆ ಈ ಕಡೆ, ಒಂದು 12ರಿಂದ 13,000 ಕ್ಯಾಲ್ರಿ ಬರ್ನ್ ಆಗುತ್ತೆ. ಅಂದರೆ ಸಾರಿ, 12ರಿಂದ 13,000 ಸ್ಟೆಪ್ಸ್ ಆಗುತ್ತೆ. ಅದ್ರಲ್ಲಿ ಕ್ಯಾಲ್ರಿ ಒಂದು 300 to 400 calorie burn ಮಾಡೋಕ್ಕೆ ಅಷ್ಟು ಕಷ್ಟ ಆಗುತ್ತೆ. ಅದ್ರ ಜೊತೆಗೆ ಸ್ವಲ್ಪ ಎಕ್ಸಸೈಸ್ ಮಾಡ್ತಾ ಇರಬೇಕು. Yes, left leg leading step up ಮಾಡಿಬಿಟ್ಟು ಸೈಡಲ್ಲಿ ಸೈಡ್ ಲೆಗ್ ರೈಸ್ ನೋಡಿ ಇದು.
ಇದು ಒಬ್ಲಿಕ್ ವರ್ಕ್ ಆಗುತ್ತೆ, ಆ ಕಡೆ ಲೆಗ್ ಮಾಡಿದಾಗ ಲೆಗ್ ವರ್ಕ್ ಆಗುತ್ತೆ, ಅದ್ರ ಜೊತೆ ಸ್ಪೀಡ್ ಮೂಮೆಂಟ್ ಕಾರ್ಡಿಯೋನು ವರ್ಕ್ ಆಗುತ್ತೆ ನೋಡಿ. ಇದೇ ಥರ ನೋಡಿ, ಆ ಥರ ಎಕ್ಸಸೈಸ್ ಮಾಡಿದ್ರೆ ಸ್ವಲ್ಪ ಡಿಸೈನ್ ಬೇರೆ ಥರ ಮಾಡ್ಕೋಬೇಕು ನೋಡಿ. ಎಷ್ಟು ನೋಡಿ, ಟುಪ್ಪು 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 ಅಂತ 15 ಮುಗ್ದೇ ಹೋಯಿತು. <laughs> ಅಂದರೆ ಸ್ಪೀಡ್ ಮೂಮೆಂಟ್ ನೋಡಿ, ಅದೇ ಒಂದೇ ಸೈಡ್ ಮಾಡ್ತಾ ಇರ್ಬೇಕು ನೋಡಿ. 15 to 20 ಅಥವಾ ಎಷ್ಟಾಗುತ್ತೆ ಅಷ್ಟು ಮಾಡಿ, ಕರೆಕ್ಟ್ ಫ್ಲೋ. ಮೂಮೆಂಟು ಒಂದು ಸ್ಟೈಲ್, ಒಂದು ಆ್ಯಟಿಟ್ಯೂಡ್ ಚೆನ್ನಾಗಿರ್ಬೇಕು ನೋಡಿ. ಮಾಡ್ತಾಯಿದ್ರೆ ಒಂದು enjoy ಮಾಡ್ಬೇಕು ನೀವು. ಬೋರ್ ತುಂಬ ಜನ ಅದು ಅಬ್ಲಿಕ್ ಮಾಡ್ತಾಯಿದ್ರೆ ಬಾಕ್ಸ್ ಅಯ್ಯೋ ಬೋರ್, ಆ ಥರ ಯಾವತ್ತೂ ಬೋರ್ ಅನ್ನೋ ಬೋರ್ಡೇ ಬರಬಾರ್ದು ನೋಡಿ. ನಿಮಗೆ exercise ಮಾಡಿದ್ರೆ enjoy ಮಾಡಬೇಕು. ನಾನು ಯಾವಾಗಲೂ ಗೊತ್ತಾ, ನಮ್ಮ ಮನೆ ನಮ್ಮ ಥರ್ಡ್ ಫ್ಲೋರು ವಾಟರ್ ಎತ್ಕೊಂಡು ಹೋಗ್ಬೇಕಂದ್ರೂ ಅಂದರೆ ಒಳ್ಳೆ ಫೀಲ್, ಒಳ್ಳೆ ವರ್ಕ್ ಆಗುತ್ತಲ್ಲ ಲೆಗ್ಗು, ಆ ಥರ ಫೀಲ್ ಮಾಡಬೇಕು. ಅದನ್ನು ಇಷ್ಟಪಡೋರು ಹಾಗೆ ನೋಡಿ, ಯಾವುದೇ ಆಗಲಿ ಕೆಲವೊಂದು ಅವ್ರ ಫೀಲ್ಡಲ್ಲಿ ಇಷ್ಟಪಡೋರ್ಗೆ ತುಂಬ ಆವಾಗ ನಿಮಗೆ ಮೋಟಿವೇಶನ್ ಅಂದರೆ ಒಂಥರ ಅದು ಬೇರೆ ಥರನೇ ಫೀಲ್ ಮಾಡ್ತಾ ಇರ್ತೀರ. enjoy ಮಾಡಬೇಕು, ಯಾವ ಕೆಲಸ ಮಾಡಿದ್ರು ಖುಷಿಯಿಂದ <laughs> ಮನಸ್ಸಿಂದ ಮಾಡಬೇಕು ಅಂತ ನೋಡಿ. ಒಳ್ಳೆ ಕಿಕ್ ನೋಡಿ, ಇದರಲ್ಲಿ ಆ್ಯಕ್ಚುಲಿ ಸ್ಕ್ವಾಟ್ ವಿತ್ ಕಿಕ್ ಮಾಡಬೇಕು. ನನಗೆ ಆ್ಯಕ್ಚುಲಿ ಪ್ಯಾಂಟ್ ಟೈಟ್ ಇರೋದ್ರಿಂದ ಅದಕ್ಕೆ ಬಿಟ್ಬಿಟ್ಟಿದ್ದೆ. ಇದು ಒಳ್ಳೆ ನೋಡಿ, ಕಿಕ್ ಮಾಡಬೇಕು, ಬ್ಯಾಕ್ ಕಿಕ್ ನೋಡಿ, ಫುಲ್ ಸ್ಟ್ರೆಚ್ ಕರೆಕ್ಟಾಗಿ ಬರ್ಬೇಕು, 90 ಡಿಗ್ರಿ ಮೇಲೆ ಹೋಗೋದಷ್ಟು ಒಳ್ಳೇದು ನೋಡಿ. ಬಟ್ ಕೇರ್ಫುಲ್ಲಾಗಿ ನೀಯಿಂದ ಪುಷ್ ಮಾಡೋಕೆ ಹೋಗ್ಬಿಡಿ, ಹ್ಯಾಮ್ಸ್ಟ್ರಿಂಗ್ ತೊಡೆಯಿಂದನೇ ಪುಷ್, ಲೆಗ್ ಪ್ರೆಸ್ ಮಾಡಿ, ಅಂದರೆ ಕಿಕ್ ಮಾಡಿ. ಆಮೇಲೆ ಲೂಸ್ ಬಿಟ್ಕೊಂಡು ನೀಯಿಂದ ನೀ ಕಷ್ಟ, ನಿಮ್ಮ comfortable knee pain back pain ಇರೋ ಈ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಬೇಸಿಕ್ ಬೇರೆ ಹೇಳ್ಕೊಡ್ತಾರೆ ಟ್ರೈನರ್, ಆ ಥರ ಮಾಡಿ. ರೈಟು ಲೆಫ್ಟು ಆಲ್ಟ್ರೇಟ್ ಮಾಡಬೇಕು ನೋಡಿ, ಅಥವಾ ರೈಟ್ ಲೆಫ್ಟ್ ಮಾಡಿದ್ರೆ ಸಾಕು. ಅಂದರೆ ಗ್ರ್ಯಾಜುವಲಾಗಿ ಹೋಗಿ ನೆಕ್ಸ್ಟ್ ಲೆವೆಲ್ ಇನ್ನೂ ಸ್ವಲ್ಪ ಇಂಟೆನ್ಸ್ ಬೇಕಾಗಿದ್ದರೆ ರೈಟು ಲೆಫ್ಟು ಆಲ್ಟ್ರೇಟ್ ಮಾಡ್ಕೊಳ್ಳಿ. ಒಳ್ಳೆ ವರ್ಕೌಟ್ ನೋಡಿದ್ದು. ಕಿಕ್ ಮಾಡೋಕ್ಕೂ ರೆಡಿ ಇರ್ಬೋದು ನೋಡಿ. ಯಾರಿಗಾರು ಒದ್ಬಿಟ್ರೆ ಡುಸುಕ್ ಅಂತ ಪುಷಕ್, ಯಾರಿಗೂ ಅದಕ್ಕೆ ಹೋಗಬೇಡಿ, ಸುಮ್ಮನೆ ತಮಾಷೆಗೆ ಹೇಳ್ತಾ ಇರ್ತಾರೆ. ಅಂದರೆ ಹೇಳ್ತಾ ಇರೋದು ಆ ಕಿಕ್ ಫೋರ್ಸಿಂದ ಬಿದ್ದರೆ ಸರಿಯಾಗಿ ಬೀಳುತ್ತೆ ನೋಡಿ. ಅದಕ್ಕೆ ಹೇಳ್ತಾ ಇರ್ತೀನಿ, ಇವಾಗ ಜನ ಖಾಲಿ ಇದ್ದಾರೆ ನೋಡಿ, ಯಾರಿಗಾದ್ರೂ ಈ ಎಕ್ಸಸೈಸು ಅಥವಾ ಫ್ರಂಟ್ ಕಿಕ್ಕು ಬ್ಯಾಕ್ ಕಿಕ್ ಹೇಳ್ಕೊಡ್ಬೇಕಾದ್ರೆ ಕೇರ್ಫುಲ್ಲಾಗಿ ಮಾಡಿ, ಆ ಕಡೆ ಈ ಕಡೆ ನೋಡ್ಕೊಂಡು ಮಾಡಿ ಅಂತೀನಿ. ಅಂದರೆ ನೀವು ಮಾಡ್ತಾ ಇರ್ತೀರ ಫ್ಲೋ, ಬಟ್ ಹಿಂದೆ ಮುಂದೆ ಬರ್ತಾ ಇರ್ತಾರೆ ನೋಡಿ ಜಿಮ್ಮಲ್ಲಿ ಅಂದಾಗ ಹಾಗೆ ಅಲ್ವಾ. ಬಟ್ ಸಡನ್ನಾಗಿ ಕಿಕ್ ಮಾಡಿದಾಗ ಅದು ಬಿದ್ದರೆ ಅದು ತುಂಬ ರಾಂಗ್ ಆಗ್ಬಿಡುತ್ತೆ. ಕೆಲವರು ಗೊತ್ತಾಗಲ್ಲ, ಯಾರೂ ಏನು ಬೇಕು ಅಂತ ಮಾಡಲ್ಲ, ಬಟ್ ಕೇರ್ಫುಲ್ಲಾಗಿ ಮಾಡ್ಬೇಕು ನೋಡಿ, ಓಕೆನಾ? ಎಸ್, 4-5 ಎಕ್ಸಸೈಸ್ ಮಾಡಿಕೊಡಿ, ಆಮೇಲೆ ಮುಗೀತು ನೋಡಿ. ದಿನಕ್ಕೆ ಅದಕ್ಕೆ ಹೇಳ್ತಾ ಇರ್ತೀನಿ, 4 to 5 litre water ಕುಡೀರಿ. ತುಂಬ ಜನ ನೀರು ಕುಡಿಯಲ್ಲ, ದಯವಿಟ್ಟು ನೀರು ಕುಡಿಬೇಕು ನೋಡಿ, ನೀರು ಕುಡಿಬೇಕು ನೋಡಿ. ನೀರು ಕುಡಿದ ಮೇಲೆ ಅದಾದ ನಂತರ ವಾಶ್ರೂಮ್ಗೂ ಹೋಗಬೇಕು. ತುಂಬ ಸ್ಟಾಕ್ ಇಟ್ಕೋಬಾರ್ದು ನೋಡಿ, ಹೋಗ್ಬೇಕು ನಿಮಗೆ ಆರಾಮಾಗಿ ಫೀಲ್ ಆದಾಗ ಹೋಗಬೇಕು, ವಾಶ್ರೂಮ್ಗೆ ಹೋಗಬೇಕು. ತುಂಬ ಜನ ನೀರನ್ನು ಅಂದರೆ ಇಟ್ಕೋಬಾರ್ದು, ನೀರು ಕುಡಿಬೇಕು, ಅದ್ರ ಜೊತೆಗೆ ಹೋಗ್ಬೇಕು ವಾಶ್ರೂಮ್ಗೆ.
ಎಸ್, ಸ್ಟ್ರೆಂತ್ ಇರಬೇಕು, ಸ್ಟ್ಯಾಮಿನಾ ಇರಬೇಕು, ಫ್ಲೆಕ್ಸಿಬಿಲಿಟಿ ಇರಬೇಕು, ಓವರಾಲ್ ಫಿಟ್ ಇರಬೇಕು. ಅದು ಇವತ್ತೇನಂದರೆ ಕಾರ್ಡಿಯೋ ಎಕ್ಸಸೈಸ್ ಮಾಡಲಿಲ್ಲ ಅಂದರೆ ಸ್ವಲ್ಪ ಅದೆಲ್ಲ ಇದೇ ಕಾರ್ಡಿಯೋ ಆಗೋಗಿರುತ್ತೆ ನನಗೆ. ಎಸ್, ಆದರೂ ಒಂದು 5 minutes 10 minutes cross trainer ಮಾಡಿದೆ ಅದು. ಬಟ್ ಇದು ನೋಡಿ, ಸ್ಟ್ರೆಚ್ ಮಾಡ್ಕೊಂಡು ಹೋಗ್ಬೇಕು ನೋಡಿ. ಇದು ಅಂದರೆ overall speed, any speed exercise cardio ಅಂತ ಹೇಳ್ತಾ ಇರ್ತೀನಿ. ಸ್ಟ್ರೆಂತು, ಸ್ಟ್ಯಾಮಿನಾ, ಫ್ಲೆಕ್ಸಿಬಿಲಿಟಿ ಇರಬೇಕು. ನೀವು ಇದು ಈ ಬಾಕ್ಸ್ ಎಕ್ಸಸೈಸ್ ಮಾಡೋದಾಗಿದೆಯಲ್ಲ, ಹೆವಿ ಕಾರ್ಡಿಯೋ ವರ್ಕ್ ಆಗಿರುತ್ತೆ ನಿಮಗೆ. ಅದ್ರ ಜೊತೆಗೆ ಅದೇ ಹೇಳಿದೆ ನೋಡಿ, ಲೆಗ್ ವರ್ಕ್ ಆಗ್ತಿರುತ್ತೆ, ಆಬ್ಲಿಕ್ ವರ್ಕ್ ಆಗುತ್ತೆ, ಅದ್ರ ಜೊತೆ ಕೋರ್ ವರ್ಕ್ ಆಗ್ತಾ ಇರುತ್ತೆ. ಇದು ನೋಡಿ, ಸ್ಟ್ರೆಚ್ ಮಾಡಿ ಬ್ಯಾಲೆನ್ಸಿಂಗ್ ಮಾಡೋಂಥದ್ದು ಒಂದೇ ಲೆಗ್ಗಲ್ಲಿ. ಆ ಬ್ಯಾಲೆನ್ಸಿಂಗಲ್ಲೇ ಎಕ್ಸಸೈಸ್ ಇರುತ್ತೆ, ಮೂಮೆಂಟ್ಸ್ ಮಾಡೋಂಥದ್ದು. ಬ್ಯಾಲೆನ್ಸು, ಮೊಬಿಲಿಟಿ, ಫ್ಲೆಕ್ಸಿಬಿಲಿಟಿ ಎಲ್ಲ ಇರಬೇಕು ನೋಡಿ. ವರ್ಕೌಟ್ ಆದ ನಂತರ ಸ್ಟ್ರೆಚ್ ಮಾಡ್ಕೊಂಡು ಹೋಗಿ. ದಯವಿಟ್ಟು ಸ್ಟ್ರೆಚ್ ಮಾಡಬೇಕು, ತುಂಬ ಜನ ಮಾಡೋದೇ ಇಲ್ಲ. ಒಂದು 5 ಟು ಅಂದರೆ ಏನು ಒಂದು 5ರಿಂದ 6 ನಿಮಿಷ 7 ನಿಮಿಷದಲ್ಲಿ ಮುಗಿದು ಬಿಡುತ್ತೆ. ಸ್ಟ್ರೆಚ್ ಮಾಡ್ಕೊಂಡು ಕೂಲ್ ಡೌನ್ ಮಾಡಿ, ಅಂದರೆ ಬ್ಲಡ್ ಪ್ರೆಷರ್ ಕೂಡ ಹೈ ಹೋಗಿರುತ್ತೆ, ನಿಮ್ಮ ಹಾರ್ಟ್ ಬೀಟ್ ಹೆವಿ ಹೈಯಲ್ಲಿರುತ್ತೆ, ಬ್ಲಡ್ ಪ್ರೆಷರ್ ಹೈ ಇರುತ್ತೆ. ಸ್ಟ್ರೆಚ್ ಮಾಡಿಕೊಂಡು ಕೂಲ್ ಡೌನ್ ಮಾಡಿಕೊಂಡು ಆರಾಮಾಗಿ ಹೋಗ್ಬೇಕು ನೋಡಿ. ಇವಾಗ ಹೆಂಗೆ ನಾವು ವಾರ್ಮ್ ಅಪ್ ಮಾಡಿರ್ತೀವೋ ಹಾಗೆ ಕೂಲ್ ಡೌನ್ ಮಾಡಬೇಕು ನೋಡಿ. ಅಂದರೆ ಬ್ಲಡ್ ಪ್ರೆಷರ್ ಹೈ ಇರುತ್ತೆ ಅಂತ ಹೇಳ್ತೀವಿ ನೋಡಿ. ಆವಾಗ 120, 130, 150 ಎಲ್ಲ ಹೋಗಿರುತ್ತೆ. ಆಮೇಲೆ ಅಂದರೆ ನೀವು ಅಂದರೆ ಎಲ್ಲ ಮಸಲ್ ಸ್ಟಿಫ್ ಆಗಿರುತ್ತೆ, ಅದನ್ನು ಕೂಲ್ ಡೌನ್ ಮಾಡಿಕೊಂಡು, ಅಂದರೆ ಸ್ಟ್ರೆಚ್ ಮಾಡಿಕೊಂಡು ಕೂಲ್ ಡೌನ್ ಮಾಡಿಕೊಂಡು ಬ್ಲಡ್ ಪ್ರೆಷರ್ ಕೂಲ್ ಡೌನ್ ಒಂದು ಲೆವೆಲ್ಗೆ ತೊಗೊಂಡು ಬಂದು ಸ್ವಲ್ಪ ರೆಸ್ಟ್ ಮಾಡಿ ಆರಾಮಾಗಿ ಹೋಗ್ಬೇಕು ನೋಡಿ. ಅದ್ರ ಜೊತೆಗೆ ಫ್ರೀ ವರ್ಕೌಟ್ ಮಾಡೋಕ್ಕೆ ಬರೋರು ತುಂಬ ತುಂಬ ಜನ ತಿನ್ನಲ್ಲ ನೋಡಿ. ಇಂಟ್ರಾ ವರ್ಕೌಟ್ ಅದು ಇದು ಬೇರೆ ತೊಗೊತಾರೆ. ಬಟ್ ಡ್ರೈ ಫ್ರೂಟ್ಸ್ ತಿನ್ಕೊಂಬನ್ನಿ, ಆಲ್ಮಂಡ್, ಕ್ಯಾಶು, ಡೇಟ್ಸ್, ಪಿಸ್ತಾ, ವಾಲ್ನಟ್ಸ್ ಈ ಥರ ತೊಗೊಳ್ಳಿ. ಬೇರೆ ಎಲ್ಲ ಬೇಡ ನಿಮಗೆ, ಕೆಫಿನ್ ಗಿಫಿನ್ ಇಂಟ್ರಾ ವರ್ಕೌಟ್ ಆ ಥರ ಎಲ್ಲ. ಈ ಥರ ಅಡಿಕ್ಟ್ ಆಗಿ ತುಂಬ ಜನ ಬೇರೆ ನನ್ನ ಫ್ರೆಂಡ್ ಒಬ್ಬರು ಇರ್ತಾ ಇದ್ದೆ ಈವ್ನಿಂಗ್ ಈ ಥರ ಎಲ್ಲ ಬೇರೆ ಬೇರೆ ಅಡಿಕ್ಟ್ ಆಗ್ತಾರೆ, ಆ ಥರ ಆಗಕ್ಕೆ ಹೋಗ್ಬೇಡಿ. ಎಸ್, ನೆಕ್ಸ್ಟ್ ಹೇಳ್ತೀನಿ. ಖುಷಿಯಾಗಿರಿ, ಚೆನ್ನಾಗಿರಿ, ಆರೋಗ್ಯ ನೋಡ್ಕೊಳ್ಳಿ. Be positive. Thank you, thank you so much.